ಕನ್ನಡ ಇಡೀ ಪರಂಪರೆ ಹಿಂದೆನೂ ಮಾಡಿರುವಂಥದ್ದೇನು ಅಂದರೆ, ಒಂದು ಕಡೆಗೆ ಇದ್ದಂಥ ಅಖಿಲ ಭಾರತೀಯ ಸಂಸ್ಕೃತ ಪರಂಪರೆ ಒಳಗಿದ್ದಂಥ ಆ ತತ್ವಜ್ಞಾನ, ತಿಳುವಳಿಕೆ, ಅದಕ್ಕೆ ಪರ್ಯಾಯವಾಗಿ ಕೆಲವೊಮ್ಮೆ ಪ್ರತಿರೋಧವಾಗಿ ತನ್ನದೇ ಆದಂಥ ಒಂದು ನೋಟಕ್ರಮವನ್ನು, ಒಂದು ಜಗತ್ತನ್ನು ಗ್ರಹಿಸುವ ಒಂದು ರೀತಿಯನ್ನು ಅದು ಕಟ್ಕೊಂಡು ಬಂತು. ಆ ಕಾಲದಿಂದ ಇಲ್ಲಿವರೆಗೂ ಕೂಡ ಏನಾಗಿದೆ, ಒಂದು ಕಡೆಗೆ ಆರ್ಥಿಕವಾಗಿ ವಸಾಹತುಗಳನ್ನು ಕಬಳಿಸ್ಕೊಳ್ಳುವಂಥ ಶಕ್ತಿ ಇದ್ದಿದ್ರಿಂದ ಅದರ ಜೊತೆ ಜೊತೆಗ್ಲೇ ಏನಾಯಿತು, ಅಲ್ಲಿ ಹುಟ್ಟುವ ಜ್ಞಾನವೇ ಅದಕ್ಕೆ ಅಧಿಕಾರ ಇದೆ, ಅದಕ್ಕೆ ಒಂದು ಅಥೆಂಟಿಸಿಟಿ ಇದೆ. ನಮ್ಮೆಲ್ಲ ಮನಸ್ಸುಗಳು ಮತ್ತು ಬುದ್ಧಿ ಇವೆರಡೂ ಕೂಡ ವಸಾಹತೀಕರಣ ಆಗಿವೆ ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ನೀವು ಪ್ರಾಸ್ತಾವಿಕವಾಗಿ ಹೇಳಿದ ಹಾಗೆ ಶೀರ್ಷಿಕೆ ಭಾಷೆಯ ಬಿಕ್ಕಟ್ಟುಗಳಂತಿದ್ರೂ ಕೂಡ ನಾವು ಅದನ್ನು ಹೇಗೆ ನೋಡಬೇಕು ಅಂತಂದರೆ, ಭಾಷೆಯ ಸುತ್ತಮುತ್ತ ಇರುವಂಥ ಈ ಬಿಕ್ಕಟ್ಟುಗಳು ಅನ್ನೋ ರೀತಿಯಲ್ಲಿ ನಾವು ನೋಡೋದು ಅವಶ್ಯಕ ಅಂತ. ಆಮೇಲೆ ಎರಡನೇದಾಗಿ ಈ ಭಾಷೆಯ ಒಂದು ಚರಿತ್ರೆ ನಮ್ಮ ಮನಸ್ಸಲ್ಲಿ ಇರಬೇಕು, ಹೌದು. ಆದರೆ ಅದು ಈಗಿನ ಸಮಕಾಲೀನ ಸಮಾಜ ಮತ್ತು ಜಗತ್ತಿನ ಎದುರಿಗೆ ಇವತ್ತು ತನ್ನ ಸತ್ವವನ್ನು ಮರುರೀಪಣೆ ನಿರೂಪಣೆ ಹೇಗೆ ಮಾಡ್ಕೊಳ್ತಾ ಇದೆ, ಮರುಸಿದ್ಧತೆ ಹೇಗೆ ಮಾಡ್ಕೊಳ್ತಾ ಇದೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಆಮೇಲೆ ಅಷ್ಟೇ ಮುಖ್ಯವಾಗಿ ನಾವು ನೋಡಬೇಕಾಗಿರೋದಂದರೆ ಈ ಜ್ಞಾನ ಕ್ಷೇತ್ರದೊಳಗೇ ಆಗಿತ್ತಾ ಇರುವಂಥ ಬಿಕ್ಕಟ್ಟುಗಳು. ನಾನು ಈ ಮೂರನೇ ಅಂಶದ ಬಗ್ಗೆ ಒಂದು ಎರಡೇ ಮಾತನ್ನು ಹೇಳಿ ನಾನು ಬೇರೆಯವರಿಗೆ ಮಾತನಾಡೋಕ್ಕೆ ಕೊಡ್ತೀನಿ. ಕನ್ನಡ ಇಡೀ ಪರಂಪರೆ ಹಿಂದೆನೂ ಮಾಡಿರುವಂಥದ್ದೇನು ಅಂದರೆ, ಒಂದು ಕಡೆಗೆ ಇದ್ದಂಥ ಅಖಿಲ ಭಾರತೀಯ ಸಂಸ್ಕೃತ ಪರಂಪರೆ ಒಳಗಿದ್ದಂಥ ಆ ತತ್ವಜ್ಞಾನ, ತಿಳುವಳಿಕೆ ಅಥವಾ ಜಗತ್ತಿನ ಅನುಭವ ಏನಿತ್ತೋ ಅದರ ಅದಕ್ಕೆ ಪರ್ಯಾಯವಾಗಿ ಕೆಲವೊಮ್ಮೆ ಪ್ರತಿರೋಧವಾಗಿ ತನ್ನದೇ ಆದಂಥ ಒಂದು ನೋಟಕ್ರಮವನ್ನು, ಒಂದು ಜಗತ್ತನ್ನು ಗ್ರಹಿಸೋ ಒಂದು ರೀತಿಯನ್ನು ಅದು ಕಟ್ಕೊಂಡು ಬಂತು. ಆ ನಂತರ ವಸಾಹತುಶಾಹಿ ಕಾಲದಲ್ಲೂ ಕೂಡ ಯಾವಾಗ ಈ ಭಾಷೆಗಳ ಮಧ್ಯೆ ಇರಬೇಕಾದಂಥ ಒಂದು ಸಮಾನತೆ ಅನ್ನೋದು ಕಳೆದು ಹೋಗುವಂಥ ಒಂದು ಸ್ಥಿತಿ ಇತ್ತು, ಅಲ್ಲೂ ಕೂಡ ನಾವೇನನ್ನು ನೋಡ್ತೀವಿ ಅಂತಂದರೆ, ಅದೇ ಕಾಲದಲ್ಲಿ ಆದಂಥ ಈ ಕನ್ನಡ ನಾಡಿನ ಒಂದು ಪರಿಕಲ್ಪನೆ, ಹಂಚಿ ಹರಿದು ಹೋದಂಥ ಕನ್ನಡಿಗರನ್ನು ಕೂಡಿಸೋ ಅಂಥ ಒಂದು ಏಕೀಕರಣದ ಕಲ್ಪನೆ, ಅದ್ರ ಜೊತೆ ಜೊತೆಗಲೇ ಭಾಷೆ, ಸಮಾಜ, ವಿಶ್ವ ಇವುಗಳ ಬಗ್ಗೆ ಬಹಳ ಮುಖ್ಯವಾದಂಥ ಚಿಂತನೆಗಳು ಆ ಕಾಲದಲ್ಲಿ ನಡೆದಿರುವುದನ್ನು ನಾವು ಗಮನಿಸಬೇಕಾಗತ್ತೆ. ತೊಂದರೆ ನಮಗೆ ಎಲ್ಲಿ ಬಂದಿದೆ ಅಂತ ಸಂಕ್ಷಿಪ್ತವಾಗಿ ಹೇಳಿ ಆ ನಂತರ ಚರ್ಚೆಯಲ್ಲಿ ಅದನ್ನು ಸಾಧ್ಯವಾದರೆ ನಾನು ವಿವರಿಸ್ತೇನೆ. ಈ ವಸಾಹತುಶಾಹಿ ಅನ್ನೋದು ರಾಜಕೀಯವಾಗಿ ಮುಕ್ತಾಯ ಆದಮೇಲೆ ನಮ್ಮೆಲ್ಲ ಮನಸ್ಸುಗಳು ಮತ್ತು ಬುದ್ಧಿ ಇವೆರಡೂ ಕೂಡ ವಸಾಹತೀಕರಣ ಆಗಿವೆ ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆ ವಸಾಹತು ಅನ್ನೋದು, ವಸಾಹತುಶಾಹಿ ಅನ್ನೋದು ಹೊರಟು ಹೋದ ಮೇಲೆ ನಮ್ಮ ಮನಸ್ಸುಗಳು ವಸಾಹತೀಕರಣ ಆಗಿ ಕೊಲನೈಸ್ ಆಗಿಬಿಟ್ಟಿವೆ. ಇದರ ಪರಿಣಾಮ ಕನ್ನಡ ಜ್ಞಾನದ ಉತ್ಪಾದನೆ ಮೇಲೆ ಏನಾಗಿದೆ ಅಂತಂದರೆ, ಎಲ್ಲೋ ಒಂದು ಕಡೆಗೆ ನಾವು ತಪ್ಪಾಗಿ ಪಶ್ಚಿಮದಲ್ಲಿ ಉತ್ಪಾದನೆ ಆಗ್ತಾ ಇರುವಂಥ ಜ್ಞಾನ ಅನ್ನೋದು ವಿಶ್ವಾತ್ಮಕವಾಗಿರುವಂಥದ್ದು, ಯೂನಿವರ್ಸಲ್ ಆಗಿರುವಂಥದ್ದು, ಎಲ್ಲ ಕಡೆಗೂ ಕೂಡ ಅದು ಒಪ್ಪಬೇಕಾಗಿರುವಂಥದ್ದು ಅನ್ನುವಂಥ ಒಂದು ಚೌಕಟ್ಟನ್ನು ಒಪ್ಕೊಂಡು ಕನ್ನಡದಲ್ಲಿ ಹುಟ್ಟೋ ಜ್ಞಾನ ಅನ್ನೋದು ಅದು ಅಂಚಿನದೋ ಅಥವಾ ಸ್ಥಳೀಯವಾಗಿರೋದೋ ಅಥವಾ ಲೋಕಲ್ ಆಗಿರೋದೋ ಅನ್ನುವಂಥ ಒಂದು ತಪ್ಪು ತಿಳುವಳಿಕೆ ಅನ್ನೋದು ನಮಗಿವತ್ತು ಆ ಜ್ಞಾನದ ಕ್ಷೇತ್ರದೊಳಗೆ ಒಂದು ಬಿಕ್ಕಟ್ಟನ್ನು ಅದು ಹುಟ್ಟಿಸಿದೆ ಅನ್ನೋದು ಒಂದು ನಾವಿವತ್ತು ಚರ್ಚೆ ಮಾಡಬೇಕು ಅಂದ್ಕೊಂಡಿದ್ದೇನೆ. ಎರಡನೇದಾಗಿ, ಈ ಎಲ್ಲ ಜ್ಞಾನ ಕ್ಷೇತ್ರಗಳು, ಸಮಾಜಶಾಸ್ತ್ರ ಇರ್ಬೋದು ಅಥವಾ ವಿಜ್ಞಾನವೂ ಇರ್ಬೋದು, ಇವೆಲ್ಲದರೊಳಗೂ ಕೂಡ ಒಂದು ಯಜಮಾನಿಕೆ ಅನ್ನೋದು ಅದು ಗಟ್ಟಿಯಾಗಿ ಉಳಿದುಕೊಂಡು ಬಂದಿದೆ. ಚರಿತ್ರೆ ಒಳಗೆ ಹೋಗಿ ನೋಡಿದರೆ ಪ್ರಾಯಶಃ ಮಧ್ಯಯುಗ ಮುಗಿದು ರೆನೆಸಾನ್ಸ್ ಅಂತ ಜ್ಞಾನ ಜ್ಞಾನೋದಯ ಆಮೇಲೆ ಬಂತು. ಆ ಕಾಲದಿಂದ ಇಲ್ಲಿವರೆಗೂ ಕೂಡ ಏನಾಗಿದೆ, ಒಂದು ಕಡೆಗೆ ಆರ್ಥಿಕವಾಗಿ ವಸಾಹತುಗಳನ್ನು ಕಬಳಿಸ್ಕೊಳ್ಳುವಂಥ ಶಕ್ತಿ ಇದ್ದಿದ್ದರಿಂದ ಅದರ ಜೊತೆ ಜೊತೆಗೇ ಏನಾಯಿತು, ಅಲ್ಲಿ ಹುಟ್ಟುವ ಜ್ಞಾನವೇ ಅದಕ್ಕೆ ಅಧಿಕಾರ ಇದೆ, ಅದಕ್ಕೆ ಒಂದು ಅಥೆಂಟಿಸಿಟಿ ಇದೆ ಅನ್ನುವಂಥದ್ದು. ಅದನ್ನು ನಾವು ಸ್ವಾತಂತ್ರ್ಯ ಕಾಲದಲ್ಲಿ ವಿರೋಧ ಮಾಡಿದ್ವಿ. ಇಡೀ ಭಾರತದ ಅನೇಕ ಚಿಂತಕರು ಅದನ್ನು ವಿರೋಧ ಮಾಡಿ ಪರ್ಯಾಯಗಳನ್ನು ಹುಟ್ಟಿದ್ರು. ನಮ್ಗೆ ಆಶ್ಚರ್ಯ ಆಗೋದಂದರೆ ಈಗ ಯಾಕೆ ನಾವು ಅದನ್ನು ಕಳ್ಕೊಂಡಿದ್ದೀವಿ, ನನ್ನ ದೃಷ್ಟಿನಲ್ಲಿ ನಾವು ಕಳ್ಕೊಳ್ತಿದ್ದೀವಿ, ದುರ್ಬಲರಾಗಿದ್ದೀವಿ ಅಂತ ಅನಿಸುತ್ತೆ. ಮಾಡಬೇಕಾಗಿರೋದು ಅದು ನನ್ನ ಕೊನೆಯ ಈ ಸುತ್ತಿನ ಮಾತು. ನಾವು ಮಾಡಬೇಕಾಗಿರೋದು ಏನಂದರೆ, ಮೊದಲನೇದಾಗಿ ಈಗ ನಮ್ಮ ಮೇಲೆ ಯಾರೋ ಹೇರಿರ್ಬೋದು, ನಾವೇ ಹೇರ್ಕೊಂಡಿರ್ಬೋದು, ಆ ಮಾನಸಿಕ ವನ ವಸಾಹತುಶಾಹಿಯ ಲಕ್ಷಣ ಏನು ಅನ್ನೋದನ್ನು ಮೊದಲು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾವ ಡಿ ಕಲನೈಸೇಷನನ್ನು, ಕಲ್ಚರಲ್ ಕಲನೈಸೇಷನ್, ಸಾಂಸ್ಕೃತಿಕ ವಸಾಹತೀಕರಣ, ಬೌದ್ಧಿಕ ವಸಾಹತೀಕರಣ, ಇವು ಯಾವುವು, ಅವುಗಳ ಲಕ್ಷಣ ಏನು ಅನ್ನೋದರಿಂದ ನಾವು ನಮ್ಮ ಚರ್ಚೆಯನ್ನು ಶುರು ಮಾಡೋದು ಸೂಕ್ತ ಅಂತ ನಾನು ಅಂದ್ಕೊಂಡಿದ್ದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.